ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ತುಲಾರಾಶಿಗೆ ಸೇರಿದ ಪ್ರತಿಯೊಬ್ಬರು ಕೂಡ ತಪ್ಪದೇ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಲೇಬೇಕು. ಯಾಕೆಂದರೆ ತುಲಾರಾಶಿಯವರ ಜೀವನದಲ್ಲಿ ಇಷ್ಟು ದಿನ ನಡೆದಿದ್ದ ಅಸ್ಥಿರತೆ, ಗೊಂದಲ, ತೀರ್ಮಾನ ಮಾಡಲಾಗದ ಪರಿಸ್ಥಿತಿ, ಹಣದ ಒತ್ತಡ, ಸಂಬಂಧಗಳಲ್ಲಿನ ಗಲಾಟೆಗಳು ಇನ್ನು ಮುಂದೆ ನಿಧಾನವಾಗಿ ಕೊನೆಗೊಳ್ಳುವ ಸಮಯ ಶುರುವಾಗಿದೆ. ನಿಮ್ಮ ಜಾತಕದಲ್ಲಿ ಈಗ ದೊಡ್ಡ ಮೂರು ಪ್ರಮುಖ ದಾರಿಗಳ ಮೂಲಕ ರೂಪುಗೊಳ್ತಾ ಇದೆ. ಮೊದಲನೆಯ ದಾರಿ ಉದ್ಯೋಗ. ತುಲಾರಾಶಿಯವರಿಗೆ ಕೆಲಸದಲ್ಲಿ ಶಿಸ್ತು, ಬುದ್ಧಿವಂತಿಕೆ ಮತ್ತು ಮಾತಿನ ಶಕ್ತಿ ಇರುತ್ತೆ. ನೀವು ಯಾವ ಕೆಲಸ ಮಾಡಿದರೂ ಅದನ್ನು ಶಾಂತವಾಗಿ, ಬುದ್ಧಿವಂತಿಕೆಯಿಂದ ಮುಗಿಸ್ತೀರಾ. ಆದರೆ ಇಷ್ಟು ದಿನ ನಿಮ್ಮ ಶ್ರಮಕ್ಕೆ ತಕ್ಕ ಗೌರವ ಅಥವಾ ಸಂಬಳ ಸಿಗದೇ ಇರಬಹುದು. ಈಗ ಆ ಸ್ಥಿತಿ ಬದಲಾಗಿದೆ. ಕೆಲಸದಲ್ಲಿ ನಿಮ್ಮ ಮೇಲೆ ಗಮನ ಬೀಳುತ್ತೆ. ಮೇಲಾಧಿಕಾರಿಗಳಿಂದ ಮೆಚ್ಚುಗೆ, ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಾಗುವ ಸೂಚನೆ ಇದೆ. ಇನ್ನು ಕೆಲವು ಜನಕ್ಕೆ ಹೊಸ ಕಂಪನಿಗಳಿಂದ ಉತ್ತಮ ಆಫರ್ ಅನ್ನೋದು ಬರಬಹುದು. ನೀವು ಬಹಳ ದಿನಗಳಿಂದ ಕೆಲಸ ಬದಲಾಯಿಸಬೇಕು ಅಂತ ಯೋಚನೆ ಮಾಡ್ತಿದ್ರೆ ಈಗ ಅದಕ್ಕೆ ಸರಿಯಾದ ಸಮಯ ಅನ್ನೋದು ಬಂದಿದೆ. ಆದರೆ ತುರ್ತು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಲೆಕ್ಕಾಚಾರ ಮಾಡಿ ಮುಂದೆ ಹೋಗಬೇಕು. ನಿಮ್ಮ ಸಾಮರ್ಥ್ಯವನ್ನು ಕಡಿಮೆ ಅಂದಾಜು ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಎರಡನೆಯ ದಾರಿ ವ್ಯಾಪಾರ ಅಥವಾ ಸೈಡ್ ಇನ್ಕಮ್. ತುಲಾರಾಶಿಯವರಿಗೆ ಕ್ರಿಯೇಟಿವಿಟಿ ಬಹಳ ಹೆಚ್ಚು. Design, beauty, fashion, trading, commission work, online ಕೆಲಸ, ಕನ್ಸಲ್ಟಿಂಗ್ ಇತ್ಯಾದಿ ಕ್ಷೇತ್ರಗಳಲ್ಲಿ ನೀವು ಚೆನ್ನಾಗಿ ಕಾಣಿಸಬಹುದು. ಈಗಾಗಲೇ ನೀವು ಈ ಯಾವುದಾದ್ರೂ ಸಣ್ಣ ಸೈಡ್ ಕೆಲಸ ಮಾಡ್ತಾ ಇದ್ರೆ ಅದು ದೊಡ್ಡ ಆದಾಯದ ಮೂಲವಾಗುವ ಸಾಧ್ಯತೆ ಇದೆ. ಕೆಲವರಿಗೆ ಸ್ನೇಹಿತರ ಮೂಲಕ ಅಥವಾ ಪರಿಚಯಸ್ಥರ ಮೂಲಕ ಹೊಸ ವ್ಯವಹಾರ ಅವಕಾಶಗಳು ಬರಬಹುದು. ಆದರೆ ಇಲ್ಲಿ ಒಂದು ಎಚ್ಚರಿಕೆ, ಎಲ್ಲರ ಮಾತು ಕೇಳಿ ನಿರ್ಧಾರ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ಯಾವ ಕೆಲಸ ಸರಿ ಅನಿಸುತ್ತೋ ಅದನ್ನೇ ಆರಿಸಿ. ಕಡಿಮೆ ಹೂಡಿಕೆಯಿಂದ ಪ್ರಾರಂಭ ಮಾಡಿ ಲಾಭ ಬಂದಂತೆ ವಿಸ್ತರಿಸಿದರೆ ಅದೇ ನಿಮ್ಮನ್ನು ಆರ್ಥಿಕವಾಗಿ ಸ್ಥಿರಗೊಳಿಸುತ್ತೆ. ಮೂರನೆಯ ದಾರಿ ಯಾವುದಂದರೆ ಕುಟುಂಬ ಅಥವಾ ಪಿತ್ರಾರ್ಜಿತ ಆಸ್ತಿ. ತುಲಾರಾಶಿಯವರ ಜೀವನದಲ್ಲಿ ಕುಟುಂಬ ಸಂಬಂಧಗಳು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಅದೇ ಕುಟುಂಬದಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಆಸ್ತಿ ವಿಚಾರದಲ್ಲಿ ಗೊಂದಲ, ಜಗಳ ಅಥವಾ ನಿಮ್ಮ ಹಕ್ಕು ನಿಮಗೆ ಸಿಗದೆ ಹೋಗಿರುವ ಒಂದು ಅನುಭವ ನಿಮಗೆ ಆಗಿರಬಹುದು. ಈಗ ಗ್ರಹಗಳ ಅನುಕೂಲದಿಂದ ಈ ವಿಷಯದಲ್ಲಿ ಸ್ಪಷ್ಟತೆ ಬರ್ತಾ ಇದೆ. ನಿಮ್ಮ ಪಾಲಿನ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರುವ ಯೋಗ ಬಲವಾಗಿದೆ. ಬಹಳ ದಿನಗಳಿಂದ ನಿಂತು ಹೋಗಿದ್ದ ವಿಚಾರಗಳು ಈಗ ಚಲನೆ ಪಡಿತಾ ಇವೆ. ನ್ಯಾಯವಾಗಿ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆ ಕಾಣಬಹುದು. ಆದರೆ ತುಲಾರಾಶಿಯವರೇ, ಹಣ ಬಂದಾಗ ನೀವು ಒಂದು ವಿಷಯವನ್ನು ತಪ್ಪದೇ ನೆನಪಿಟ್ಕೊಳ್ಬೇಕು. ನೀವು ತುಂಬ ಒಳ್ಳೆಯವರು, ಅದಕ್ಕೆ ಜನ ನಿಮ್ಮನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಹಣದ ವಿಚಾರವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸನ್ನು ನೋಡಿ ಕೆಲವರು ಅಸೂಯೆಯಿಂದ ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು.
ನಗುತ್ತಾ ಮಾಡುವವರೇ ಒಳಗೊಳಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಆದ್ರಿಂದ ಜಾಗ್ರತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಕುಟುಂಬದ ಹಿರಿಯರ ಸಲಹೆ ಪಡೆಯಿರಿ. ಶಾಂತವಾಗಿ ಯೋಚಿಸಿ ಮುಂದೆ ನಡೀರಿ. ಇದಕ್ಕೆ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆದರೆ ತುಲಾರಾಶಿಯವರ ಜೀವನದಲ್ಲಿ ಹಣದ ಹರಿವು ಇನ್ನಷ್ಟು ಬಲವಾಗುತ್ತೆ. ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸಿ ಪೂಜೆ ಮಾಡೋದು ಬಹಳ ಉತ್ತಮ. ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿ ಆದ್ರಿಂದ ಶುಕ್ರವಾರದ ಪೂಜೆಗೆ ವಿಶೇಷ ಮಹತ್ವ ಇದೆ. ಬಿಳಿ ಹೂಗಳು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಶ್ರೀ ಸೂಕ್ತ ಓದಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಹೆಣ್ಮಕ್ಳಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಪುಣ್ಯ ಹೆಚ್ಚುತ್ತೆ ಮತ್ತು ಆರ್ಥಿಕ ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ. ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು. ಪಿತ್ರಾರ್ಜಿತ ಆಸ್ತಿ. ತುಲಾರಾಶಿಯವರ ಜೀವನದಲ್ಲಿ ಕುಟುಂಬ ಸಂಬಂಧಗಳು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಅದೇ ಕುಟುಂಬದಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಆಸ್ತಿ ವಿಚಾರದಲ್ಲಿ ಗೊಂದಲ, ಜಗಳ ಅಥವಾ ನಿಮ್ಮ ಹಕ್ಕು ನಿಮಗೆ ಸಿಗದೆ ಹೋಗಿರುವ ಒಂದು ಅನುಭವ ನಿಮಗೆ ಆಗಿರಬಹುದು. ಈಗ ಗ್ರಹಗಳ ಅನುಕೂಲದಿಂದ ಈ ವಿಷಯದಲ್ಲಿ ಸ್ಪಷ್ಟತೆ ಬರ್ತಾ ಇದೆ. ನಿಮ್ಮ ಪಾಲಿನ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರುವ ಯೋಗ ಬಲವಾಗಿದೆ. ಬಹಳ ದಿನಗಳಿಂದ ನಿಂತು ಹೋಗಿದ್ದ ವಿಚಾರಗಳು ಈಗ ಚಲನೆ ಪಡಿತಾ ಇವೆ. ನ್ಯಾಯವಾಗಿ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆ ಕಾಣಬಹುದು. ಆದರೆ ತುಲಾರಾಶಿಯವರೇ, ಹಣ ಬಂದಾಗ ನೀವು ಒಂದು ವಿಷಯವನ್ನು ತಪ್ಪದೇ ನೆನಪಿಟ್ಕೊಳ್ಬೇಕು. ನೀವು ತುಂಬ ಒಳ್ಳೆಯವರು, ಅದಕ್ಕೆ ಜನ ನಿಮ್ಮನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಹಣದ ವಿಚಾರವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸನ್ನು ನೋಡಿ ಕೆಲವರು ಅಸೂಯೆಯಿಂದ ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ನಗುತ್ತಾ ಮಾಡುವವರೇ ಒಳಗೊಳಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಆದ್ರಿಂದ ಜಾಗ್ರತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಕುಟುಂಬದ ಹಿರಿಯರ ಸಲಹೆ ಪಡೆಯಿರಿ. ಶಾಂತವಾಗಿ ಯೋಚಿಸಿ ಮುಂದೆ ನಡೀರಿ. ಇದಕ್ಕೆ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆದರೆ ತುಲಾರಾಶಿಯವರ ಜೀವನದಲ್ಲಿ ಹಣದ ಹರಿವು ಇನ್ನಷ್ಟು ಬಲವಾಗುತ್ತೆ. ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸಿ ಪೂಜೆ ಮಾಡೋದು ಬಹಳ ಉತ್ತಮ.
ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿ ಆದ್ದರಿಂದ ಶುಕ್ರವಾರದ ಪೂಜೆಗೆ ವಿಶೇಷ ಮಹತ್ವ ಇದೆ. ಬಿಳಿ ಹೂಗಳು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಶ್ರೀ ಸೂಕ್ತ ಓದಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಹೆಣ್ಮಕ್ಳಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಪುಣ್ಯ ಹೆಚ್ಚುತ್ತೆ ಮತ್ತು ಆರ್ಥಿಕ ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ. ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು. ಪಿತ್ರಾರ್ಜಿತ ಆಸ್ತಿ. ತುಲಾರಾಶಿಯವರ ಜೀವನದಲ್ಲಿ ಕುಟುಂಬ ಸಂಬಂಧಗಳು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಅದೇ ಕುಟುಂಬದಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಆಸ್ತಿ ವಿಚಾರದಲ್ಲಿ ಗೊಂದಲ, ಜಗಳ ಅಥವಾ ನಿಮ್ಮ ಹಕ್ಕು ನಿಮಗೆ ಸಿಗದೆ ಹೋಗಿರುವ ಒಂದು ಅನುಭವ ನಿಮಗೆ ಆಗಿರಬಹುದು. ಈಗ ಗ್ರಹಗಳ ಅನುಕೂಲದಿಂದ ಈ ವಿಷಯದಲ್ಲಿ ಸ್ಪಷ್ಟತೆ ಬರ್ತಾ ಇದೆ. ನಿಮ್ಮ ಪಾಲಿನ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರುವ ಯೋಗ ಬಲವಾಗಿದೆ. ಬಹಳ ದಿನಗಳಿಂದ ನಿಂತು ಹೋಗಿದ್ದ ವಿಚಾರಗಳು ಈಗ ಚಲನೆ ಪಡಿತಾ ಇವೆ. ನ್ಯಾಯವಾಗಿ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆ ಕಾಣಬಹುದು. ಆದರೆ ತುಲಾರಾಶಿಯವರೇ, ಹಣ ಬಂದಾಗ ನೀವು ಒಂದು ವಿಷಯವನ್ನು ತಪ್ಪದೇ ನೆನಪಿಟ್ಕೊಳ್ಬೇಕು. ನೀವು ತುಂಬ ಒಳ್ಳೆಯವರು, ಅದಕ್ಕೆ ಜನ ನಿಮ್ಮನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಹಣದ ವಿಚಾರವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸನ್ನು ನೋಡಿ ಕೆಲವರು ಅಸೂಯೆಯಿಂದ ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ನಗುತ್ತಾ ಮಾಡುವವರೇ ಒಳಗೊಳಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಆದ್ರಿಂದ ಜಾಗ್ರತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಕುಟುಂಬದ ಹಿರಿಯರ ಸಲಹೆ ಪಡೆಯಿರಿ. ಶಾಂತವಾಗಿ ಯೋಚಿಸಿ ಮುಂದೆ ನಡೀರಿ. ಇದಕ್ಕೆ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆದರೆ ತುಲಾರಾಶಿಯವರ ಜೀವನದಲ್ಲಿ ಹಣದ ಹರಿವು ಇನ್ನಷ್ಟು ಬಲವಾಗುತ್ತೆ. ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸಿ ಪೂಜೆ ಮಾಡೋದು ಬಹಳ ಉತ್ತಮ. ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿ ಆದ್ದರಿಂದ ಶುಕ್ರವಾರದ ಪೂಜೆಗೆ ವಿಶೇಷ ಮಹತ್ವ ಇದೆ. ಬಿಳಿ ಹೂಗಳು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಶ್ರೀ ಸೂಕ್ತ ಓದಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಹೆಣ್ಮಕ್ಳಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಪುಣ್ಯ ಹೆಚ್ಚುತ್ತೆ ಮತ್ತು ಆರ್ಥಿಕ ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ.
ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು. ಪಿತ್ರಾರ್ಜಿತ ಆಸ್ತಿ. ತುಲಾರಾಶಿಯವರ ಜೀವನದಲ್ಲಿ ಕುಟುಂಬ ಸಂಬಂಧಗಳು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಅದೇ ಕುಟುಂಬದಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಆಸ್ತಿ ವಿಚಾರದಲ್ಲಿ ಗೊಂದಲ, ಜಗಳ ಅಥವಾ ನಿಮ್ಮ ಹಕ್ಕು ನಿಮಗೆ ಸಿಗದೆ ಹೋಗಿರುವ ಒಂದು ಅನುಭವ ನಿಮಗೆ ಆಗಿರಬಹುದು. ಈಗ ಗ್ರಹಗಳ ಅನುಕೂಲದಿಂದ ಈ ವಿಷಯದಲ್ಲಿ ಸ್ಪಷ್ಟತೆ ಬರ್ತಾ ಇದೆ. ನಿಮ್ಮ ಪಾಲಿನ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರುವ ಯೋಗ ಬಲವಾಗಿದೆ. ಬಹಳ ದಿನಗಳಿಂದ ನಿಂತು ಹೋಗಿದ್ದ ವಿಚಾರಗಳು ಈಗ ಚಲನೆ ಪಡಿತಾ ಇವೆ. ನ್ಯಾಯವಾಗಿ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆ ಕಾಣಬಹುದು. ಆದರೆ ತುಲಾರಾಶಿಯವರೇ, ಹಣ ಬಂದಾಗ ನೀವು ಒಂದು ವಿಷಯವನ್ನು ತಪ್ಪದೇ ನೆನಪಿಟ್ಕೊಳ್ಬೇಕು. ನೀವು ತುಂಬ ಒಳ್ಳೆಯವರು, ಅದಕ್ಕೆ ಜನ ನಿಮ್ಮನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಹಣದ ವಿಚಾರವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸನ್ನು ನೋಡಿ ಕೆಲವರು ಅಸೂಯೆಯಿಂದ ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ನಗುತ್ತಾ ಮಾಡುವವರೇ ಒಳಗೊಳಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಆದ್ರಿಂದ ಜಾಗ್ರತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಕುಟುಂಬದ ಹಿರಿಯರ ಸಲಹೆ ಪಡೆಯಿರಿ. ಶಾಂತವಾಗಿ ಯೋಚಿಸಿ ಮುಂದೆ ನಡೀರಿ. ಇದಕ್ಕೆ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆದರೆ ತುಲಾರಾಶಿಯವರ ಜೀವನದಲ್ಲಿ ಹಣದ ಹರಿವು ಇನ್ನಷ್ಟು ಬಲವಾಗುತ್ತೆ. ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸಿ ಪೂಜೆ ಮಾಡೋದು ಬಹಳ ಉತ್ತಮ. ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿ ಆದ್ದರಿಂದ ಶುಕ್ರವಾರದ ಪೂಜೆಗೆ ವಿಶೇಷ ಮಹತ್ವ ಇದೆ. ಬಿಳಿ ಹೂಗಳು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಶ್ರೀ ಸೂಕ್ತ ಓದಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಹೆಣ್ಮಕ್ಳಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಪುಣ್ಯ ಹೆಚ್ಚುತ್ತೆ ಮತ್ತು ಆರ್ಥಿಕ ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ. ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು. ಪಿತ್ರಾರ್ಜಿತ ಆಸ್ತಿ. ತುಲಾರಾಶಿಯವರ ಜೀವನದಲ್ಲಿ ಕುಟುಂಬ ಸಂಬಂಧಗಳು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಅದೇ ಕುಟುಂಬದಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಆಸ್ತಿ ವಿಚಾರದಲ್ಲಿ ಗೊಂದಲ, ಜಗಳ ಅಥವಾ ನಿಮ್ಮ ಹಕ್ಕು ನಿಮಗೆ ಸಿಗದೆ ಹೋಗಿರುವ ಒಂದು ಅನುಭವ ನಿಮಗೆ ಆಗಿರಬಹುದು. ಈಗ ಗ್ರಹಗಳ ಅನುಕೂಲದಿಂದ ಈ ವಿಷಯದಲ್ಲಿ ಸ್ಪಷ್ಟತೆ ಬರ್ತಾ ಇದೆ. ನಿಮ್ಮ ಪಾಲಿನ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರುವ ಯೋಗ ಬಲವಾಗಿದೆ. ಬಹಳ ದಿನಗಳಿಂದ ನಿಂತು ಹೋಗಿದ್ದ ವಿಚಾರಗಳು ಈಗ ಚಲನೆ ಪಡಿತಾ ಇವೆ. ನ್ಯಾಯವಾಗಿ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆ ಕಾಣಬಹುದು. ಆದರೆ ತುಲಾರಾಶಿಯವರೇ, ಹಣ ಬಂದಾಗ ನೀವು ಒಂದು ವಿಷಯವನ್ನು ತಪ್ಪದೇ ನೆನಪಿಟ್ಕೊಳ್ಬೇಕು. ನೀವು ತುಂಬ ಒಳ್ಳೆಯವರು, ಅದಕ್ಕೆ ಜನ ನಿಮ್ಮನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಹಣದ ವಿಚಾರವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸನ್ನು ನೋಡಿ ಕೆಲವರು ಅಸೂಯೆಯಿಂದ ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ನಗುತ್ತಾ ಮಾಡುವವರೇ ಒಳಗೊಳಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಆದ್ರಿಂದ ಜಾಗ್ರತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಕುಟುಂಬದ ಹಿರಿಯರ ಸಲಹೆ ಪಡೆಯಿರಿ. ಶಾಂತವಾಗಿ ಯೋಚಿಸಿ ಮುಂದೆ ನಡೀರಿ. ಇದಕ್ಕೆ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆದರೆ ತುಲಾರಾಶಿಯವರ ಜೀವನದಲ್ಲಿ ಹಣದ ಹರಿವು ಇನ್ನಷ್ಟು ಬಲವಾಗುತ್ತೆ. ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸಿ ಪೂಜೆ ಮಾಡೋದು ಬಹಳ ಉತ್ತಮ. ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿ ಆದ್ದರಿಂದ ಶುಕ್ರವಾರದ ಪೂಜೆಗೆ ವಿಶೇಷ ಮಹತ್ವ ಇದೆ. ಬಿಳಿ ಹೂಗಳು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಶ್ರೀ ಸೂಕ್ತ ಓದಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಹೆಣ್ಮಕ್ಳಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಪುಣ್ಯ ಹೆಚ್ಚುತ್ತೆ ಮತ್ತು ಆರ್ಥಿಕ ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ. ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು. ಪಿತ್ರಾರ್ಜಿತ ಆಸ್ತಿ. ತುಲಾರಾಶಿಯವರ ಜೀವನದಲ್ಲಿ ಕುಟುಂಬ ಸಂಬಂಧಗಳು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಅದೇ ಕುಟುಂಬದಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಆಸ್ತಿ ವಿಚಾರದಲ್ಲಿ ಗೊಂದಲ, ಜಗಳ ಅಥವಾ ನಿಮ್ಮ ಹಕ್ಕು ನಿಮಗೆ ಸಿಗದೆ ಹೋಗಿರುವ ಒಂದು ಅನುಭವ ನಿಮಗೆ ಆಗಿರಬಹುದು. ಈಗ ಗ್ರಹಗಳ ಅನುಕೂಲದಿಂದ ಈ ವಿಷಯದಲ್ಲಿ ಸ್ಪಷ್ಟತೆ ಬರ್ತಾ ಇದೆ.
ನಿಮ್ಮ ಪಾಲಿನ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರುವ ಯೋಗ ಬಲವಾಗಿದೆ. ಬಹಳ ದಿನಗಳಿಂದ ನಿಂತು ಹೋಗಿದ್ದ ವಿಚಾರಗಳು ಈಗ ಚಲನೆ ಪಡಿತಾ ಇವೆ. ನ್ಯಾಯವಾಗಿ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಆರ್ಥಿಕ ಬದಲಾವಣೆ ಕಾಣಬಹುದು. ಆದರೆ ತುಲಾರಾಶಿಯವರೇ, ಹಣ ಬಂದಾಗ ನೀವು ಒಂದು ವಿಷಯವನ್ನು ತಪ್ಪದೇ ನೆನಪಿಟ್ಕೊಳ್ಬೇಕು. ನೀವು ತುಂಬ ಒಳ್ಳೆಯವರು, ಅದಕ್ಕೆ ಜನ ನಿಮ್ಮನ್ನು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಹಣದ ವಿಚಾರವನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸನ್ನು ನೋಡಿ ಕೆಲವರು ಅಸೂಯೆಯಿಂದ ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ನಗುತ್ತಾ ಮಾಡುವವರೇ ಒಳಗೊಳಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಆದ್ರಿಂದ ಜಾಗ್ರತೆ ಅಗತ್ಯ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಕುಟುಂಬದ ಹಿರಿಯರ ಸಲಹೆ ಪಡೆಯಿರಿ. ಶಾಂತವಾಗಿ ಯೋಚಿಸಿ ಮುಂದೆ ನಡೀರಿ. ಇದಕ್ಕೆ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ನೀವು ಪಾಲಿಸಿದ್ದೇ ಆದರೆ ತುಲಾರಾಶಿಯವರ ಜೀವನದಲ್ಲಿ ಹಣದ ಹರಿವು ಇನ್ನಷ್ಟು ಬಲವಾಗುತ್ತೆ. ಪ್ರತಿ ಶುಕ್ರವಾರ ಕೂಡ ಲಕ್ಷ್ಮೀ ದೇವಿಗೆ ದೀಪ ಬೆಳಗಿಸಿ ಪೂಜೆ ಮಾಡೋದು ಬಹಳ ಉತ್ತಮ. ಶುಕ್ರಗ್ರಹ ತುಲಾರಾಶಿಗೆ ಅಧಿಪತಿ ಆದ್ದರಿಂದ ಶುಕ್ರವಾರದ ಪೂಜೆಗೆ ವಿಶೇಷ ಮಹತ್ವ ಇದೆ. ಬಿಳಿ ಹೂಗಳು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಶ್ರೀ ಸೂಕ್ತ ಓದಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಹೆಣ್ಮಕ್ಳಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಪುಣ್ಯ ಹೆಚ್ಚುತ್ತೆ ಮತ್ತು ಆರ್ಥಿಕ ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ. ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು. ಅಡ್ಡಿಗಳು ನಿಧಾನವಾಗಿ ದೂರವಾಗುತ್ತೆ. ತುಲಾರಾಶಿಯವರೇ, ನೀವು ಇಷ್ಟು ದಿನ ಎಲ್ಲರಿಗಾಗಿ ಬದುಕಿದ್ದೀರಿ. ಈಗ ಸ್ವಲ್ಪ ನಿಮ್ಮ ಬಗ್ಗೆ ಯೋಚಿಸುವ ಸಮಯ ಬಂದಿದೆ. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ದೇವರು ನಿಮಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಆ ಅವಕಾಶಗಳನ್ನು ಧೈರ್ಯದಿಂದ ಬಳಸಿಕೊಳ್ಳಿ. ಸಮತೋಲನವೇ ನಿಮ್ಮ ಶಕ್ತಿ. ಅದನ್ನೇ ಬಳಸಿಕೊಂಡು ನೀವು ಹಣ, ಗೌರವ ಮತ್ತು ಶಾಂತಿ ಮೂವರನ್ನು ಕೂಡ ನೀವು ಗಳಿಸಬಹುದು. ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗುತ್ತೆ. ಐಶ್ವರ್ಯ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತೆ. ಧೈರ್ಯದಿಂದ ಮುಂದುವರಿಯಿರಿ, ವಿಜಯ ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.